ಈಗ ಒಂದು ಲಾಸ್ಟ್ ಮಂತಿಂದ ಅಂತೂ ಜಾಸ್ತಿನೇ ಆಗಿದೆ. 1.5 ಮಂತ್ಸಿಂದ ಕೇಸಸ್ ಇದೆ. ಆಲ್ಮೋಸ್ಟ್ ದಿನಕ್ಕೆ 2-3 ಕೇಸ್ ಅಂತೂ ಬರ್ತಾ ಇದೆ ನಮಗೆ. ನಿನ್ನೆದೇನೆ, ಹೌದು, ನಿನ್ನೆನೇ 3 ಕೇಸ್ ಬಂದಿದೆ. ಬೆಡ್ ಇರೋದ್ರಲ್ಲೇ ಮಾಡ್ತಾ ಇದ್ದೀವಿ. ಸ್ವಲ್ಪ ICU ಬೇಕಿರೋರಿಗೆ ICUಗೆ ಹೋಗ್ತಾರೆ. ಸೊ ಇನ್ನು ಬೇರೆ ಟ್ರಯಾಜು ಮತ್ತು ವಾರ್ಡ್ಸಲ್ಲಿ ಕೆಲವು ಮ್ಯಾನೇಜ್ ಮಾಡ್ತಾರೆ. ಬೆಡ್ಸ್ ಇದೆ, ಫುಲ್ಲು ತುಂಬಾ ಇಟ್ಕೊಂಡಿದ್ದೀವಿ. ಅದಕ್ಕೆ ಅಂತ ಸೆಪ್ರೇಟಾಗಿ ಏನು ಬೆಡ್ ಮಾಡಿಲ್ಲ. ಇದು ಡೆಂಗು ಬರೋದು ಯೂಶ್ವಲಿ ರೇನಿ ಸೀಸನಲ್ಲಿ. ಸೊ ಏನಾಗುತ್ತೆ ಅಂದರೆ ಇದು ಡೇ ಬೈಟರ್ಸ್, ಇದು EDC aegypti ಅನ್ನೋ ಮಸ್ಕಿಟೋಯಿಂದ ಬೈಟ್ ಆಗೋದು. ಇದು ಬೆಳಗಿನ ಹೊತ್ತು ಕಚ್ಚುವಂಥ ಮಸ್ಕಿಟೋ, ಇದು ಇದೇ ರಾತ್ರಿ ಕಚ್ಚುವಂಥ ಮಸ್ಕಿಟೋ ಅಲ್ಲ. ಸೊ ಅದಕ್ಕೆ ಯಾವಾಗ ಎಲ್ಲಿ ಬ್ರೀಡಿಂಗ್ ಪ್ಲೇಸಸ್ ಅಂದರೆ ಓಪನ್ thanks ಇರುತ್ತೆ, ನೀರು ಎಲ್ಲಿ ಶೇಖರಣೆ ಮಾಡಿರ್ತೀವಿ, ಸೊ ಅಂಥ ಕಡೆ. ಆಮೇಲೆ ಟಯರ್ಸ್ ಎಲ್ಲ ಇರುತ್ತಲ್ಲ ಅದರೊಳಗೆ, ಆಮೇಲೆ ತೆಂಗಿನ ಚಿಪ್ಪಿರ್ಬೋದು, ಮತ್ತು ಇದು ಏನದು ಬಾಟಲ್ಸ್, ಮುರಿದಿರೋ ಬಾಟಲ್ಸು, ಟಿನ್ಸು, ಸೊ ಟಯರ್ಸು, ಇದರಲ್ಲೆಲ್ಲ ಜಾಸ್ತಿ ನೀರು ಶೇಖರಣೆ ಆಗುತ್ತೆ. ಆಮೇಲೆ ಓಪನ್ ಹೆಡ್ thanks ಇರುತ್ತಲ್ಲ ಮನೆಗಳ ಮೇಲೆ, ಅದು ಓಪನ್ ಇಡಬಾರ್ದು. ಸೊ ಇದೆಲ್ಲ ಮನೆಯಲ್ಲಿ ಶೇಖರಣೆ ಮಾಡಿದ್ರೂ ಸಹ ಮುಚ್ಚಿಡಬೇಕು ಎಲ್ಲೇ ಆಗಿದ್ರೂ ನೀರನ್ನು. ಆಮೇಲೆ ಕೂಲರ್ಸಲ್ಲಿ ನೀರು ಚೇಂಜ್ ಮಾಡ್ತಾ ಇರಬೇಕು, ಅಥವಾ ಏರ್ ಕಂಡೀಷ್ನರ್ ಆಫ್ ಮಾಡಿದರೆ ಆ ನೀರನ್ನೆಲ್ಲ ತೆಗಿಬೇಕು. ಸೊ ಆ ಥರ. ಆಮೇಲೆ ಫ್ಲವರ್ ವಾಸ್ ಎಲ್ಲ ಇಡ್ತೀವಲ್ಲ ನೀರು, ಅದೆಲ್ಲ ಚೇಂಜ್ ಮಾಡ್ತಾ ಇರಬೇಕು. ಈಗ ತುಂಬ ಜನ ಮಕ್ಕಳು ಅಕ್ಯೂಟ್ ಫೆಬ್ರೈಲ್ ಇಲ್ನೆಸ್ ಥರ ಬರ್ತಾ ಇರ್ತಾರೆ, ಬಟ್ ಎಲ್ಲರನ್ನೂ ನಾವು ಅಡ್ಮಿಟ್ ಮಾಡೋದಿಲ್ಲ. ಸೊ ರಿಸ್ಕ್ ಇರಬೇಕಾದ್ರೆ ಇದರಲ್ಲಿ ಕೆಲವರಿಗೆ ರಿಸ್ಕ್ ಜಾಸ್ತಿ ಇರುತ್ತೆ. ಯಾರಲ್ಲಿ ಅಂದರೆ ಮಕ್ಕಳು 1 ವರ್ಷದ ಒಳಗಿನ ಮಕ್ಕಳು, ಆಮೇಲೆ ಓಲ್ಡ್ ಏಜ್, ತುಂಬ ಏಜ್ ಆಗಿರೋರಿಗೆ, ಮತ್ತು ಪ್ರೆಗ್ನೆಂಟ್ ವಿಮೆನಲ್ಲಿ, ಆಮೇಲೆ ತುಂಬ ದಪ್ಪ ಇರೋರು, ಒಬೇಸಿಟಿ ಅಂತ ಹೇಳ್ತೀವಿ. ಇವಾಗಂತೂ ನಮ್ಮ ದೇಶದಲ್ಲಿ ಜಾಸ್ತಿ ಒಬೇಸಿಟಿ ಆಗಿದೆ. ಸೊ ತುಂಬ ದಪ್ಪ ಇರೋವಂಥವ್ರು, ಆಮೇಲೆ ಡಯಾಬಿಟಿಸ್ ಇರ್ಬೋದು, ಮತ್ತು ಹೈಪರ್ ಟೆನ್ಷನ್, ಬ್ಲಡ್ ಪ್ರೆಷರ್ ಜಾಸ್ತಿ ಇರೋರು, ಆಮೇಲೆ ಕಿಡ್ನಿ ಕಾಯಿಲೆನೇ ಮಕ್ಕಳಲ್ಲೂ ಇರುತ್ತೆ. ಸೊ ಅಂಥ ಮಕ್ಕಳಲ್ಲಿ, ಆಮೇಲೆ ಕಿಡ್ನಿ ಕಾಯಿಲೆಯಲ್ಲಿ ಸ್ಟೀರಾಯ್ಡ್ ಅನ್ನೋ ಔಷಧಿ ಕೊಡ್ತೀವಿ, ಇಮ್ಯುನೋಸಪ್ರೆಷನ್, ಆಮೇಲೆ ಕ್ಯಾನ್ಸರ್ ಕಾಯಿಲೆಗೆ ಇಮ್ಯುನೋಸಪ್ರೆಷನ್ ಕೊಡ್ತೀವಿ ಅಂಥ ಮಕ್ಕಳಲ್ಲಿ. ಆಮೇಲೆ ತಲಸೀಮಿಯಾ, ಬ್ಲಡ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ತಲಸೀಮಿಯಾ ಮತ್ತು ಹೀಮೋಫೀಲಿಯಾ ಇಂಥ ಮಕ್ಕಳಲ್ಲಿ ಜಾಸ್ತಿ ಕಂಡುಬರುತ್ತೆ, ರಿಸ್ಕ್ ಜಾಸ್ತಿ ಇರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.